ಪ್ರಶಸ್ತಿ ಲಭಿಸಿದೆ, ಅಭಿನಂದನೆಗಳು.
ಎಲ್ಲ ಸಂಸ್ಕೃತಿಯ ತಾಯಿ ಬೇರು ಜನಪದ. ಆ ನೆಲಮೂಲ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸುತ್ತಿರುವಂತಹ ಜನಪದ ಕ್ಷೇತ್ರದ ಎಲ್ಲ ಸಾಧಕರು ವೇದಿಕೆಯಲ್ಲಿದ್ದಾರೆ. ಶ್ರೀ ಬಸಪ್ಪ ಭರಮಪ್ಪ ಚೌಡ್ಕಿ, ಶ್ರೀ ವಿ ಟಾಕಪ್ಪ ಕಣ್ಣೂರು, ಶ್ರೀ ಸನ್ನಿಂಗಪ್ಪ ಸತ್ಯಪ್ಪ ಮುಷನ್ನಗೋಳ, ಶ್ರೀ ಹನುಮಂತಪ್ಪ ಮಾರಪ್ಪ ಚೀಲಂಗಿ, ಶ್ರೀ ಎಂ ತೋಪಣ್ಣ. ಇವೆಲ್ಲ ಲಕ್ಷ ರೂಪಾಯಿಗಳನ್ನ ಬ್ಯಾಂಕ್ ಖಾತೆಯ ಮೂಲಕ RTGS ಮಾಡಲಾಗುತ್ತೆ. ಇದು ಅಭಿನಂದನೆಯನ್ನು ಸಲ್ಲಿಸುವಂತಹ ಸುಕ್ಷಣ. ಬರಲಿ ಚಪ್ಪಾಳೆಯ ಗೌರವ.
ಮುಂದಿನ ಪ್ರಶಸ್ತಿ ಪುರಸ್ಕೃತರನ್ನ ಕರೆಯುವಂತಹ ಸಂದರ್ಭ. ಶ್ರೀ ಸೋಮನಪದ ಕ್ಷೇತ್ರ, ಶ್ರೀ ದೇವೇಂದ್ರ ಕುಮಾರ್ ಪತಾರ್, ಸಂಗೀತ ಕ್ಷೇತ್ರದ ಸಾಧನೆ, ಶ್ರೀ ಮಡಿವಾಳಯ್ಯ ಸಾಲಿ, ಸಂಗೀತ ಕ್ಷೇತ್ರದ.
ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ನವೆಂಬರ್ 1ನೇ ತಾರೀಕು 1956ನೇ ಇಸ್ವಿ.